9 ತಿಂಗಳ ಅನಿಶ್ಚಿತತೆಯ ನಂತರ ಸುನೀತಾ ವಿಲಿಯಮ್ಸ್ ಸುರಕ್ಷಿತವಾಗಿ ಹಿಂತಿರುಗುತ್ತಾರೆಯೇ? ಬಾಹ್ಯಾಕಾಶದ ಒಂದು ಪ್ರಯಾಣವು 9 ತಿಂಗಳ ಕಠಿಣ ಸಾಹಸವಾಗಿ ಬದಲಾದರೆ, ಜೂನ್ 5, 2024 ಅವರ ಪ್ರಯಾಣವು ಬೋಯಿಂಗ್ನ ಸ್ಟಾರ್ಲೈನರ್ ನೌಕೆಯಿಂದ ಪ್ರಾರಂಭವಾಯಿತು. ಆದರೆ ಬೋಯಿಂಗ್ನ ತಾಂತ್ರಿಕ ತೊಂದರೆಗಳು ಅವರನ್ನು ಬಾಹ್ಯಾಕಾಶದಲ್ಲಿ ಸಿಲುಕಿಸಿದವು. ಈ ತಾಂತ್ರಿಕ ತೊಂದರೆಯಿಂದ ಅವರಿಲ್ಲದೆ ಬಾಹ್ಯಾಕಾಶ ನೌಕೆ ಭೂಮಿಗೆ ಮರಳಿತು. ನಾವು ಯಾವಾಗ ಹಿಂತಿರುಗುತ್ತೇವೆ ಎಂದು ತಿಳಿಯದಿರುವುದು ಕಠಿಣ ಭಾಗವಾಗಿದೆ ಎಂದು ಸುನೀತಾ ಹಂಚಿಕೊಂಡರು. 9 ತಿಂಗಳ ಅನಿಶ್ಚಿತತೆಯ ನಂತರ ಸ್ಪೇಸ್ಎಕ್ಸ್ ರಕ್ಷಣೆಗೆ ಬಂದಿತು. ನಾಸಾ ಮಾರ್ಚ್ 19 ಅಥವಾ 20ರ ವೇಳೆಗೆ ಅವರ ಮರಳುವಿಕೆಯನ್ನು ನಿಗದಿಪಡಿಸಿತು. ಆದರೆ ಬೋಯಿಂಗ್ನಲ್ಲಿ ಅಲ್ಲದೆ ಸ್ಪೇಸ್ಎಕ್ಸ್ನಲ್ಲಿ ಬರುತ್ತಾರೆ. ರಾಜಕೀಯವು ಅವರ ಮರಳುವಿಕೆಯನ್ನು ವಿಳಂಬಗೊಳಿಸಿದೆ ಎಂದು ಮಸ್ಕ್ ಹೇಳಿಕೊಂಡಿದ್ದಾರೆ. ಟ್ರಂಪ್ ಸಹ ಈ ಮಾತನ್ನು ಒಪ್ಪುತ್ತಾರೆ. ನಮ್ಮನ್ನು ಮನೆಗೆ ತಲುಪಿಸಲು ಕೆಲಸ ಮಾಡುವ ಪ್ರತಿಯೊಬ್ಬರನ್ನು ನಾವು ಗೌರವಿಸುತ್ತೇವೆ ಎಂದು ವಿಲಿಯಮ್ಸ್ ಹೇಳಿದರು. ಅವರು ಅಂತಿಮವಾಗಿ ಸುರಕ್ಷಿತವಾಗಿ ಹಿಂತಿರುಗುತ್ತಾರೆಯೇ? ನಿಮ್ಮ ಅಭಿಪ್ರಾಯವೇನು? ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.